ಸಿಕ್ಕಾಪಟ್ಟೆ ಸೆಕೆ, ಬಾಯಾರಿಕೆ ಆದಾಗ ಅದು ಕುಡಿತೀವಿ, ಇದು ಕುಡಿತೀವಿ. ಓ, ಕೋಕ್ ಇದೆ ಈ ಸಲ, ಥಮ್ಸ್ ಅಪ್ ಇದೆ, ಪೆಪ್ಸಿ ಇದೆ, ಅಥವಾ ಜಾಫಾ ಇದೆ, ಅಥವಾ ಸ್ಪ್ರೈಟ್ ಇದೆ, ಎಲ್ಲವೂ ಇದೆ. ಅದ್ರ ಜೊತೆಗೆ ಸೋಡಾ ಸರ್ಬತ್ ಇದೆ, ಲೈಮ್ ಸೋಡಾ ಇದೆ, ಇದೆಲ್ಲವೂ ಕೂಡ ಇದೆ. ಆದರೆ ಇಡೀ ದಕ್ಷಿಣ ಕನ್ನಡದಲ್ಲಿ ಬಹಳ ದೊಡ್ಡ ಹೆಸರುವಾಸಿಯಾಗಿ ಬಹಳಷ್ಟು ವರ್ಷಗಳಿಂದ ಜನರ ದಾಹವನ್ನ ನೀಗಿಸಿರುವಂತದ್ದು ಗೋಳಿ ಸೋಡಾ. ಇದು ಒಂದೆರಡು ವರ್ಷದ ಗೋಳಿ ಸೋಡಾ ಅಲ್ಲ, 75 ವರ್ಷಗಳ ಇತಿಹಾಸ ಇರುವಂತಹ ಗೋಳಿ ಸೋಡಾದ ಅಂಗಡಿಯ ಮುಂಭಾಗದಲ್ಲಿದ್ದೇವೆ. ಇದು ಸೋಡಾ ಗೋಪಾಲಣ್ಣ ಅಂತ ಕರೆಯಲ್ಪಡುವವರು. ಬಹಳ ವಿಶೇಷವಾಗಿ ಇವರನ್ನ ಆ ಸೋಡಾದ ಜೊತೆಗೇ ಸೇರಿಸಿಕೊಂಡಿದ್ದಾರೆ, ಯಾಕಂತಂದ್ರೆ ಅಷ್ಟು ಫೇಮಸ್ಸು. ನಾವಿರುವಂತದ್ದು ಕಕ್ಕಿಂಜೆಯ ಈ ಒಂದು ಅಂಗಡಿಯ ಮುಂಭಾಗದಲ್ಲಿ. ಇಲ್ಲಿ ಲಕ್ಷ್ಮಿ ಆಟೋ ವರ್ಕ್ಸ್ ಅಂತ ನಿಮಗೊಂದು ಬೋರ್ಡ್ ಕಾಣ್ತಾ ಇದೆ. ಅಲ್ಲಿ ಒಳಗೆ ಹೋದ್ರೆ ಈ ಸೋಡಾ ಗೋಪಾಲಣ್ಣಂದು ಅಂಗಡಿ. ಯಾಕೆಂತಂದ್ರೆ ಇಲ್ಲೆಲ್ಲವೂ ಕೂಡ ಒಳಗೆ ಬಂದ ಕೂಡಲೇ ಈ ಅಂಗಡಿಯ ಇತಿಹಾಸವನ್ನ ಸಾರ್ಬೋದು, ಇತಿಹಾಸವನ್ನ ನೋಡ್ಬೋದು. ಇವರೇ ಸೋಡಾ ಗೋಪಾಲಣ್ಣ ಅಂದ್ರೆ ಇವರೇ. ಸರ್, ಅಂಗಡಿ ಒಮ್ಮೆ ತೋರಿಸುವ, ನೀವು ಈ ಕಡೆ ಬನ್ನಿ. ಎಸ್, ನೋಡಿ, ಇದು ಅಂಗಡಿ. ಇಲ್ಲಿ ಎಲ್ಲ ಹಿಂದಿನ ಪರಿಕರಗಳೆಲ್ಲವೂ ಇದಾವೆ. ಇಲ್ಲಿ ಒಂದಷ್ಟು ಸೈಕಲ್ ರಿಪೇರಿ, ಸೈಕಲ್ನ ಟೈರ್ ಕೂಡ ಇಲ್ಲಿ ಇದೆ. ಅದರ ಜೊತೆಗೆ ನೋಡಿ, ಎಲ್ಲಾ ಹಿಂದಿನ ಕಾಲದ ಗ್ಯಾಸ್ ಲೈಟ್ ನೋಡಿ, ಎಲ್ಲ ಗ್ಯಾಸ್ ಲೈಟ್. ಇದು ಮೆಂಟಲ್ ಅಂತ ಕರೀತಾರೆ. ಮೆಂಟಲ್ ಹೋಗಿದೆ ಇದ್ರದ್ದು, ಗ್ಯಾಸ್ ಲೈಟಿನ ಮೆಂಟ್ಲ್. ಟಾಪು ನೋಡಿ, ಇದು ಟಾಪ್ ಗ್ಯಾಸ್ ಲೈಟ್ ಇದು. ಇಲ್ಲಿ ಬಹಳ ವಿಶೇಷವಾಗಿ 100 ವರ್ಷಗಳ ಇತಿಹಾಸ ಇರುವಂತ ಸೈಕಲ್ ಇದೆ. ಅದರ ಜೊತೆಗೆ 100 ವರ್ಷದ ಹಿಂದಿನ ಗ್ಯಾಸ್ ಲೈಟ್ ಇದೆ. ಇವೆಲ್ಲವೂ ಕೂಡ ಇದೆ, ನಿಮಗೆ ತೋರಿಸಬೇಕು. ಅದರ ಜೊತೆಗೆ ಇವ್ರದ್ದು ಫೇಮಸ್ ಅಂತ ಹೇಳಿದ್ರೆ ಈ ಗೋಳಿ ಸೋಡಾ. ಇದು ಸೋಡಾ ಗೋಪಾಲಣ್ಣ ಅಂತ ಫೇಮಸ್ ಆದ್ದು ಇದರಿಂದ. ಇದು ಗೋಳಿ ಸೋಡಾ. ಈ ಗೋಳಿ ಸೋಡಾವನ್ನ ತಯಾರಿಸುವವರು ಇವರು. ಈ ಗೋಳಿ ಸೋಡಾಕ್ಕೆ ಈಗ ಒಂದಷ್ಟು ತಂತ್ರಜ್ಞಾನವನ್ನ ಬಳಕೆ ಮಾಡಿ ಈಗ ಬಹಳ ಕಮರ್ಷಿಯಲೈಸ್ ಆಗಿ ಮಾಡೋರಿದ್ದಾರೆ. ಆದ್ರೆ ಇಷ್ಟು ದಪ್ಪದ ಬಾಟ್ಲಿ ಈಗ ಅಪರೂಪ ಅಂತ ಹೇಳ್ತಿದ್ದಾರೆ. ನೋಡುವ, ಆ ಒಂದು ಒಳಭಾಗವನ್ನ ನಿಮಗೆ ತೋರಿಸ್ತೀವಿ, ಆನಂತರ ಅವ್ರ ಹತ್ರ ಮಾತಾಡಿಸ್ಬೇಕು. ಅದಕ್ಕಿಂತ ಮೊದಲು ಅವ್ರ ಹತ್ರನೇ ಕೇಳುವ. ಸರ್, ಈಗ ನಿಮ್ಮ ಒಳಭಾಗದಲ್ಲಿ ಏನೆಲ್ಲ ಇದೆ ಅಂತ ಫಸ್ಟ್ ತೋರಿಸಿ, ಆಮೇಲೆ ನಿಮ್ಮದು ಇತಿಹಾಸ ಎಲ್ಲ ಮಾತಾಡ್ಸುವ. ಏನೆಲ್ಲ ಇದೆ?
ಒಳಗೆ ಎಂತ, ಸೋಡದ ಬಾಟ್ಲಿ ಮತ್ತೆ ಹಳೆ ಸೈಕಲ್ ಸಾಮಾನುಗಳು.
ಸೋಡಾ ಬಾಟ್ಲಿಯನ್ನ ಹೇಗೆ ಇಡ್ತಿದ್ರು ನೋಡಿ, ಲೈನ್ ಕೊಂಡೋಗ್ಲಿಕ್ಕೆ. ಇದು ಹೇಗೆ, ಯಾಕೆ ಹೇಗೆ ಇಡುದು?
ಸುಮ್ಮನೆ ಮತ್ತೆ ಬೇರೆ ಜಾಗ ಬೇಕಲ್ಲ, ಇದು ಹೊರಗೆ ಸಿಡ್ಲಿಕ್ಕೆ ಆಗ್ತದಲ್ಲ.
ಅಲ್ಲಿಂದ ತೆಗ್ದು ತೆಗೆದು ಲೈನಿಗೆ ಕೊಡುದು, ಹೌದಾ?
ಬಾಕ್ಸ್ ಅಲ್ಲಿ ಲೋಡ್ ಮಾಡಿ.
ಈಗ ನೀವು ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಿ?
ನಾನೊಂದು 65 ವರ್ಷದಿಂದ ಮಾಡ್ತಾ ಇದ್ದೇನೆ.
65 ವರ್ಷದಿಂದ.
60 ವರ್ಷದ ಗ್ಯಾರಂಟಿ.
ಓಕೆ, ಈಗ ಈ ಲೈನಿಗೆ ಹೋಗುದು ಬಾಟ್ಲಿ ಅಂತ ಹೇಳಿದ್ರಲ್ಲ, ಎಷ್ಟು ಹೋಗ್ತೈತಿ ಹಿಂದೆ?
ಹಾ. ಹಿಂದೆ ಒಂದು 300-400 ಬಾಟ್ಲಿ ಹೋಗ್ತಿತ್ತು.
ಈಗ ನಿಮ್ಮ ಹತ್ರ ಒಟ್ಟು ಬಾಟ್ಲಿ ಎಷ್ಟಿದೆ?
ಒಟ್ಟು ಬಾಟ್ಲಿ ಎಷ್ಟು?
1000ಕ್ಕೂ ಹೆಚ್ಚು?
ಸಾವಿರ ಇಲ್ಲ.
ಓಕೆ, ಈಗ ಒಂದೆರಡು ಗೋಳಿ ಹಾಕಿ ಸರ್, ಒಂದೆರಡು ಗೋಳಿ ಹಾಕಿ.
ಒಂದು 700 ಬಾಟ್ಲಿ ಆಗ್ಬೋದು ಅಷ್ಟೇ.
ಒಂದೆರಡು ಗೋಳಿ ಹಾಕಿ ನೋಡುವ. ಎಸ್, ಹಿಂದೆ ಗೋಳಿ ಸೋಡಾವನ್ನು ಹೇಗೆ ತಯಾರಿಸ್ತಾ ಇದ್ರು ಅಂತ. ಈಗ ಟೆಕ್ನಾಲಜಿ ಎಲ್ಲ ಬಂದಿದೆ. ಇದೀಗ ಎಂತ ತುಂಬಿಸಿಟ್ಟದ್ದು ನೀವು? ಪೇಲೆ, ಪೇಲೆಯಲ್ಲಿ ನೋಡಿ ಇಲ್ಲಿ, ಪೇಲೆಯಲ್ಲಿ ಇದು ನೀರಾ? ಇದು ಶುದ್ಧ ನೀರು. ಅದಕ್ಕೆ ನೋಡಿ ಗ್ಯಾಸ್ ಹಾಕುದು. ಗೋಳಿಯಲ್ಲಿ ಉಂಟು, ಉಂಟಾ ಒಳಗೆ? ಅದರೊಳಗೆ ಉಂಟಾ?
ಅದು ಹಾಕ್ಲಿಕ್ಕೆ ಆಗುದಿಲ್ಲ, ಬೀದಿಗೆ ಹೋಗುದು.
ಹೌದಾ? ಎಸ್ ಎಸ್, ನೋಡಿ ಈಗ ಇಂಥ ಕ್ರಮಗಳು ಭಾರಿ ಕಡಿಮೆ. ಆಯ್ತಾ? ಅದಕ್ಕೆ ಗ್ಯಾಸ್ ತಗೋ, ಒಂದು ಓಪನ್ ಮಾಡಿ ನೀವು ಇಲ್ಲಿ. ಅದನ್ನೇ ಓಪನ್ ಮಾಡಿ, ಅದನ್ನೇ. ಬೇರೆ ಬೇರೆ ಮಾಡ್ತೀರಾ? ಇನ್ನೊಂದೆರಡು ಮಾಡ್ತೀರಾ? ನೋಡಿ ಎಷ್ಟು.
ಸೋಡಾ ಮಾತ್ರ ಟೇಸ್ಟ್ ಇಲ್ಲ ಬಿಡಿ.
ಹೌದಾ?
ತೋರಿಸ್ತೇನೆ. ಬಾಟ್ಲಿ ಇತ್ತಲ್ಲ, ಮುಚ್ಚಾಕಿದಲ್ಲ, ಹೀಗೆ ಹಾಕಿದಲ್ಲ,
ಹಾ ಹಾ ಹಾ, ಅದೆಂತ ಟೈಟ್ ಮಾಡಿದ್ದು?
ಅಲ್ಲಿ ಗ್ಯಾಸ್ ಒಳಗೆ ಹೋಗುದು.
ಗ್ಯಾಸ್ ಒಳಗೆ ಹೋಗ್ಲಿಕ್ಕಾ?
ಇಲ್ಲ ಲೀಕ್ ಆಗ್ತದೆ.
ಹಾ ನೋಡಿ, ಅದು ಟೈಟ್ ಮಾಡಿದ್ರು ಗ್ಯಾಸ್ ಒಳಗೆ ಹೋಗ್ಲಿಕ್ಕೆ.
ಬಾಟ್ಲಿ ಹಚ್ಚಿ.
ಎಸ್.
ಆಯ್ತಲ್ಲ, ಗ್ಯಾಸ್ ಬಿಟ್ಟಿದ್ದಲ್ಲ.
ಹಾ ಹಾ
ಈಗ ಒಂದು ಸುತ್ತ ವಾಪಸ್ ರಿಟರ್ನ್ ಇಲ್ಲಿ ಬರ್ಬೇಕಲ್ಲ, ಇದೀಗ ಒಂದು ಹೀಗೆ ಒಂದು ಹೀಗೆ ಬರ್ಬೇಕಲ್ಲ, ಈಗ ಅರ್ಧ ಸುತ್ತ ಸೋಡಾಕ್ಕೆ
ಹಾ ಹಾ
ಅರ್ಧ ಸುತ್ತ ಆಯ್ತಲ್ಲ, ನೋಡಿದಲ್ಲ.
ಹಾ, ಅಲ್ಲ ಕರೆಕ್ಟ್. ಈಗ ಆಯ್ತಾ? ಓಪನ್ ಮಾಡೋದು ಹೇಗೆ?
ಬರಲ್ಲ, ಅಲ್ಲ,
ನೀವು ಮಾಡಿ. ಆಯ್ತು, ಸಬಾಸ್. ಅಬ್ಬೋ. ಹಾ,
ಇದು ಏನಿಲ್ಲ, ಬರೇ ನೀರು, ಬರೇ ನೀರನ್ನ ಕುಡಿಯುವಾಗ
ಬರೀ ಹೌದಾ?
ಗ್ಯಾಸ್ ತುಂಬಿ ಇರುವುದಿಲ್ಲ, ತುಂಬಿ ಇರುವುದಿಲ್ಲ.
ಗ್ಯಾಸ್.
ಅರ್ಧ ಸುತ್ತಲ್ಲ ಅದು, ಅರ್ಧ ಸುತ್ತಲ್ಲ ಅದು ಸೋಡಾ ಸೋಡಾ ಆಗ್ತದೆ, ಟೇಸ್ಟ್ ಇಲ್ಲ ಅದು.
ಹಾ ಹಾ ಹಾ, ಸೋಡಾ ಆಗ್ತದೆ, ಟೇಸ್ಟ್ ಇಲ್ಲ,
ಟೇಸ್ಟ್ ತೇಗು ಬರುದಿಲ್ಲ.
ತೇಗು ಬರುದಿಲ್ಲ.
ಹ್ಮ್.
ಹಾ, ಈಗ ತೇಗು ಬರ್ಬೇಕಾದ್ರೆ, ಓ ಇದು ಬಾರಿ ವಿಶೇಷ. ಒಂದು ರೌಂಡ್ ಅಲ್ಲಿ ತೇಗು ಬರುದಿಲ್ಲ ಅಲ್ಲ, ಅರ್ಧ ರೌಂಡ್ ಅಲ್ಲಿ ತೇಗು ಬರುದು.
ತುಂಬಾ ಒಂದು 45 ಸುತ್ತಾಗ್ಬೇಕು, ಒಂದು 40 30.
ಎಷ್ಟು ಸುತ್ತ ಹಾಕಿದ್ರೆ ತೇಗು ಬರುದು? ಹಾ, ತೇಗು ಬರ್ಲಿಕ್ಕೆ 45 ಸುತ್ತಾಗ್ಬೇಕಾ?
ಈಗ ತೇಗು ಬರ್ತದಲ್ಲ?
ಅದು ಈಗಲೇ ಕುಡಿದ್ರೆ ತೇಗ ಬರುದಿಲ್ಲ. ಸ್ವಲ್ಪ ಹೊತ್ತು ಲೇಟ್ ಆಗ್ಬೋದು.
ಲೇಟ್ ಆಗ್ಬೇಕಲ್ಲ.
ಸೋಡೆ ಹಲ್ತಾದಷ್ಟು ಜಾಸ್ತಿ.
ಹೌದಾ? ಇದನ್ನು ಕುಡಿದ್ರೆ ತೇಗು ಬರ್ತದೆ ಅಂತ ಹೇಳುದು ನೀವು?
ನೀವು ಇದನ್ನು ಕುಡಿದ್ರೆ ಅಂತಲ್ಲ, ಅಲ್ಲಿ ಮಾಡಿ ಇಟ್ಟದುಂಟಲ್ಲ. ಅದು ಅಷ್ಟು.
ಯಾವ್ದು ಮಾಡಿಟ್ಟದ್ದು ಒಂದು ತೆಗೀರಿ ನೋಡುವ.
ಏನಿಲ್ಲ.
ಅದ್ಯಾಕೆ ನೀವು ಚಿಕ್ಕ ಬೆರಳಲ್ಲಿ ಮಾಡಿದ್ದು?
ಹೋಗುದಿಲ್ಲ, ದೊಡ್ಡದು ಹೋಗುದಿಲ್ಲ.
ಹಾ?
ದೊಡ್ಡದು ಹೋಗುದಿಲ್ಲ.
ನೋವಾಗುದಿಲ್ಲ ನಿಮಗೆ? ಅಬ್ಬು. ಹಾ, ಇದು ಈಗ ಕುಡಿದ್ರೆ
ನೋಡಿ, ಹೀಗೆ ಹೀಗೆ ಹೋಗ್ಬೇಕು. ಗ್ಯಾಸ್ ಎಷ್ಟು ಜಾಸ್ತಿ ಹೋಗ್ತದೆ ಅದ್ರ ಗ್ಯಾಸ್ ಒಳ್ಳೇದುಂಟು ಲೆಕ್ಕ.
ಇದೀಗ ಹೇಗುಂಟು?
ಒಳ್ಳೇದು.
ಒಳ್ಳೆ ಉಂಟಾ? ಕುಡಿಬೋದಾ ನಾನು? ಇಲ್ಲಿ ಇಲ್ಲಿ ನೋಡಿ ಸರ್, ಇದು ಪೇಲೆಯಾ? ಈಗ ನೀರು ಎಲ್ಲಿಂದ ನಿಮಗೆ?
ಬಾವಿ.
ಬಾವಿದ್ದು ನೀರು. ಈಗ ಎಷ್ಟು ರೂಪಾಯಿ ಒಂದು ಸೋಡಕ್ಕೆ?
10.
10 ರೂಪಾಯಿ.
ಮೊನ್ನೆ ಜನ ಫೆಬ್ರವರಿ ಮತ್ತೆ 10 ರೂಪಾಯಿ ಮಾಡಿದ್ದು.
ಫೆಬ್ರವರಿ 10 ರೂಪಾಯಾ?
ಅಷ್ಟರವರೆಗೆ 5 ರೂಪಾಯಿ.
ಈಗ ಒಂದು ಎರಡು ಮಾಡಿ ನೋಡುವ, ಅದು ಬಾರಿ ಖುಷಿ ಆಗ್ತದೆ ನೋಡ್ಲಿಕ್ಕೆ ನಮಗೆ. ನೋಡಿ, ಹಾಗೆ ನೀರನ್ನ ತಂದು ಆ ಗೋಳಿ ಯಾರು ಹಾಕಿದ್ಯಾರು ಫಸ್ಟಿಗೆ?
ಅದಕ್ಕೆ ಬಾಟ್ಲಿ ರೆಡಿ ಆಗ್ಬೋದು.
ನೀವೆಲ್ಲ ಹಾಕಿದ್ದು, ನಾನು ನೀವೇ ಗೋಲಿ ಸಹ ನೀವೇ ಹಾಕುದು ಅಂತ ಅನ್ಕೊಂಡು.
ನಾವು ರಬ್ಬರ್ ರಬ್ಬರ್ ಮಾತ್ರ.
ರಬ್ಬರ್ ಎಲ್ಲಿಗೆ?
ಅದು ಕುದಿಗೆ ರಬ್ಬರ್ ಬೇಕಲ್ಲ.
ಅದು ನೀವೇ ಹಾಕುದಾ ರಬ್ಬರ್?
ಈ ರಬ್ಬರಿಗೆ ಟಚ್ ಆಗಿ ಇರ್ತದೆ ಗೋಳಿ.
ಉಂಟಾ ಗೋಳಿ ಉಂಟಾ ನಿಮ್ಮ ಹತ್ರ? ನೋಡಿ, ರಬ್ಬರ್ಗೆ ಟಚ್ ಅಲ್ಲಿ ತೋರಿಸಿ ಕ್ಯಾಮರಾಕ್ಕೆ.
ಇದು ರಬ್ಬರ್ ಗೋಳಿ, ಇದು ಬಾಟ್ಲಿ ಹೀಗೆ ಟಚ್ ಆಗಿ. ಅದು ಕೂಡ ಈಗ ಒಳ್ಳೇದು ಬರುದಿಲ್ಲ. ತುಂಬಾ ರಬ್ಬರ್, ತುಂಬಾ ನಮೂನೆ ರಬ್ಬರ್ ಉಂಟು ನಮ್ಮಲ್ಲಿ.
ಈಗ ಹಳೆ ರಬ್ಬರ್ಗೆ ಈಗ ರಬ್ಬರ್ಗೆ ಹೇಗೆ ವ್ಯತ್ಯಾಸ?
ವ್ಯತ್ಯಾಸ ಗ್ಯಾಸ್ ಅನ್ನೋದಿಲ್ಲ.
ಗ್ಯಾಸ್ ನಿಲ್ಲುದಿಲ್ಲ. ಆಯ್ತು, ಇದೊಂದು ಮೂರು ನಮ್ಮ ಲಾಸ್ಟ್ ಇದು ಮೂರು ಗೋಳಿ ಸೋಡ ಮಾಡುವ, ಆಮೇಲೆ ನಿಮಗೆಲ್ಲ ಮಾತಾಡ್ತೇನೆ.
ಈಗಿನ ರಬ್ಬರ್ ಕೂಡ ಹಾಗೆ ಒಳ್ಳೇದಿಲ್ಲ.
ನಾನು ಇಲ್ಲಿ ನಿಲ್ಬೋದಲ್ಲ?
ಹಾ, ನಿಲ್ಬೋದು.
ಹಾ.
ನಿಲ್ಬೋದು, ಬಾಟ್ಲಿ ಹೊಡೆದ್ರೆ ಮಾತ್ರ ಡೇಂಜರ್ ಅಷ್ಟೇ.
ಅಬ್ಬಾ, ಕಾರ್ಯಕ್ರಮ ತುಂಬ ಉಂಟು ಅಂತ. ಹಾ.
ಮತ್ತೆ
ಬನ್ನಿ ಈ ಕಡೆ, ಈಚೆ ತಿರುಗಿ ಈ ಕಡೆ, ಈ ಕಡೆ. ಎಸ್, ಆಯ್ತಾ?
ಸೋಡಕ್ಕೆ 6 ಪೈಸೆ ಇರುವಾಗ ಸ್ಟಾರ್ಟ್ ಮಾಡಿದ್ದು.
ಯಾವ್ದ್ಯಾವ್ದು?
6 ಪೈಸೆ ಇರುವಾಗ ಸೋಡಕ್ಕೆ.
ಇದ್ರಲ್ಲಿ ಇದುಂಟಲ್ಲ, ಇದ್ರಲ್ಲಿ ಎಷ್ಟು ಬಾಟ್ಲಿ ಇಡ್ಲಿಕ್ಕೆ ಆಗ್ತದೆ?
120.
120, 120.
ಹಾ, 120 ಬಾಟ್ಲಿ ಆ ಬಾಕ್ಸ್ ಅಲ್ಲಿ.
ಅದೆಂತದ್ದು
ಅದು ಉಳ್ದ ಗ್ಯಾಸ್.
ಆಫ್ ಮಾಡಿದ್ರಾ? ತೆಗಿಲಿಕ್ಕೆ ಆಗುದಿಲ್ಲ. ನಾವು ಚಪ್ಪಲ್ ಹಾಕಿ ಬರ್ಲಿಕ್ಕಿಲ್ಲಲ್ಲ.
75 ಸ್ವೀಟ್ ಅಂತ ತೆಗಿತಾರೆ.
ಇದರಲ್ಲಿ ಇಲ್ಲಿಂದ ಕಾಣಾರ್ಪು ತನಕ ಸೋಡಾ ಕೊಂಡು ಹೋಗ್ತಿದ್ದೆವು.
ಸರ್, ನೀವು ಇದೇ ಸೈಕಲಲ್ಲಿ ಹೋಗ್ತಾ ಇದ್ದೀರಾ?
ಇದೇ ಸೈಕಲಲ್ಲಿ.
ಇದು ಯಾವಾಗ ತಗೊಂಡದ್ದು?
ಯಾವುದು ಸೈಕಲ್?
ಇದು ಹಾ, 70ನೇ ಇಸ್ವಿಯಲ್ಲಿ ಅಂದ್ರೆ 54 ವರ್ಷ ಆಯ್ತಾ?
70ನೇ ಇಸ್ವಿಯಲ್ಲಿ. ಹಾಂ ಹಾಂ, ಆಯ್ತು.
ಹಾ, 54 ವರ್ಷ ಆಯ್ತು. ಈಗಲೂ ಇದನ್ನು ಓಡಿಸ್ತೀರಾ?
70 ಓಡಿಸ್ತೇವೆ.
ಓಡಿಸ್ತೀರಿ.
ಓಡಿಸುವವರಿದ್ರೆ ಓಡಿಸ್ತಾರೆ, ನನ್ನಿಂದ ಆಗುದಿಲ್ಲ, ಕಾಲು ಬರುದಿಲ್ಲ.
ನಿಮ್ಮಿಂದ ಆಗುದಿಲ್ಲ ಯಾಕೆ? ಕಾಲ್ ಬರುದಿಲ್ಲ. ಇದರಲ್ಲಿ ನೀವು ಒಂದು ಎಷ್ಟು ಕಿಲೋಮೀಟರ್ ಓಡಿರ್ಬೋದು?
ಇದರಲ್ಲಿ ಡೈಲಿ ಇಲ್ಲಿ ಸುಮಾರು 5, 10, 20, 40, 60 ಕಿಲೋಮೀಟರ್ ಹೋಗ್ತಿದ್ದೆವು ಡೈಲಿ.
ಡೈಲಿ ಡೈಲಿ 60 ಕಿಲೋಮೀಟರ್ ಸೈಕಲ್ನಲ್ಲಿ ಓಡಾಡ್ತಿದ್ರಿ ಅಲ್ವಾ?
ಹ್ಮ್.
ಹಾ, ಓಕೆ. ಇದರಲ್ಲಿ ಇಲ್ಲಿ ಬೇರೆ ಬೇರೆ ಎಂತ ಉಂಟು, ಎಂತ ಎಲ್ಲ ಇದು ಉಂಟು? ಹಾ, ಸೈಕಲ್ದೆಲ್ಲ ಪರಿಕರ ಉಂಟು.
ಯಾವುದು
ನೀವು ಸೈಕಲ್ ಇದ್ದು ಎಂತ ಮಾಡ್ತೀರಿ ಇಲ್ಲಿ?
ಈಗ ರಿಪೇರಿ ಮಾಡ್ತೇವೆ.
ರಿಪೇರಿ ಮಾಡ್ತೀರಿ. ಆಮೇಲೆ ನೀವು ಎಂತದೆಲ್ಲ ಬಿಸ್ನೆಸ್ ಮಾಡ್ತೀರಿ?
ಆಮೇಲೆ ಎಂತ
ಅಲ್ಲಿ ತುಂಬಾ ಉಂಟು ನೋಡ್ಲಿಕ್ಕೆ.
ಸೈಕಲ್ ಬಾಡಿಗೆ ಎಲ್ಲ ಕೊಡ್ತಿದ್ದೆವು ಮೊದಲು, ಈಗ ಕೈದು ಮಾಡಿದ್ದೇವೆ, ಈಗ ಡಿಮ್ಯಾಂಡ್ ಇಲ್ಲ ಅಲ್ಲ.
ಈಗ ಡಿಮಾಂಡ್ ಇಲ್ಲ. ಓಕೆ, ನೋಡಿ ಇದೆಲ್ಲ. ಆಮೇಲೆ ಗ್ಯಾಸ್ ಲೈಟ್ ಬಗ್ಗೆ ಹೇಳಿ ಸ್ವಲ್ಪ.
ಗ್ಯಾಸ್ ರೇಟಿಗೂ ಹಾಗೆ ಸಾಮಾನು ಸಿಗುದಿಲ್ಲ, ಮೈನ್ ಎಣ್ಣೆ ಸಿಗುದಿಲ್ಲ, ಮತ್ತೆ ಅದರ ಸಣ್ಣ ಸಣ್ಣ ಪಾರ್ಟ್ಸ್ ಎಲ್ಲ ಸಿಗುದಿಲ್ಲ.
ಹೌದಾ? ಹಾ, ಸಿಗುದಿಲ್ಲ.
ಮತ್ತೆ ಯಾವ ಸಾಮಾನು ತರಬೇಕಾದ್ರೂ ಮಂಗಳೂರಿಗೆ ಹೋಗ್ಬೇಕು.
ಮಂಗಳೂರು ಹೋಗ್ಬೇಕು. ಈಗ ಇದಕ್ಕೆ ಹಳೆ ಸಾಮಾನುಗಳಿಗೆಲ್ಲ ಡಿಮ್ಯಾಂಡ್ ಇಲ್ವಾ?
ಡಿಮ್ಯಾಂಡ್ ಉಂಟು, ಅದು ಗುಜಿರಿ ಕೊಡ್ಬೇಕು ಅಷ್ಟೇ, ಹಿತ್ತಾಳೆ.
ಗುಜ್ರಿಗೆಲ್ಲ ಕೆಲವರು ತೆಗ್ದಿಡುವವರಿಗೆಲ್ಲ ಬೇಡವಾ?
ಹಾಗೆ ಕೊಂಡೋಗ್ತಾರೆ ಯಾರು. ಹಾಗೆ ಒಂದು ಎರಡು ಲೈಟ್ ಹೋಯ್ತು ಹಾಗೆ.
ಎರಡು ಲೈಟ್ ಹೋಯ್ತಾ? ಓಕೆ. ಎಷ್ಟಕ್ಕೆ ಕೊಡ್ತೀರಿ ಒಂದು ಲೈಟ್ ಈಗ ಯಾರಿಗಾದ್ರೂ ಆ ಹಳೆಯ ಒಂದು ಗ್ಯಾಸ್ ಲೈಟ್ ನಂಗೆ ಮನೆಗೆ ಇಟ್ಕೊಳ್ಳಿಕ್ಕೆ ಬೇಕು ಅಂತ ಹೇಳಿದ್ರೆ
ಏಳು ನಮ್ಮ ಹತ್ರ ಒಂದು ಹಾಗೆ 1200ಕ್ಕೆ ಹೋಯ್ತು, ಒಂದು 800 600ಕ್ಕೆಲ್ಲ ಹೋಗ್ತದೆ ಅದು.
ಹೋಗ್ತದಾ?
ಅದು ಗ್ಯಾಸ್ ಲೈಟ್ ನೋಡಿ.
ನೋಡಿ ಹೋಗುದು. ಓಕೆ. ಅಂಗಡಿಯ ಒಳಭಾಗದಲ್ಲಿ ಇದ್ದಾಗ ನಮಗೊಂದಷ್ಟು ಕೆಲವು ಬೋರ್ಡ್ಗಳು ಕಾಣಿಸ್ತದೆ. ಪಂಚೇಶ್ವರ ತೋರಿಸ್ತದೆ ನೋಡಿ. ಎಂ ವಾಸ್ ಅಂಡ್ ಸನ್ಸ್ ಇವರ ಬೇಬಿ ಲೆಮನ್ ಡಿನ್ನರ್ ಬಿಸ್ಕೆಟ್ಗಳು ಎಲ್ಲೆಲ್ಲೂ ಜನಪ್ರಿಯವಾದ ಇವುಗಳು ಇಲ್ಲಿ ವಿಚಾರಿಸಿರಿ. ಇದೆಂತ ಇದು? ಅದೆಂತ?
ಅದು ಹಾಗೆ ಎಣ್ಣೆ ಹಾಗೆ.
ನೀಲಂ ವೆಜಿಟೇಬಲ್ ಟಾನಿಕ್ ಅಂತೆ, ಟಾನಿಕ್ ನೋಡಿ. ಬಾರಿ ವಿಶೇಷವಾದಂತ ಬೋರ್ಡ್ಗಳು ನೋಡಿ. ನಂಜನಗೂಡು ಟೂತ್ ಪೌಡರ್, ಭೀಷಗ್ರತ್ನ ಆಯುರ್ವೇದ ವಿದ್ವಾರ್ BV ಪಂಡಿತರ ನಂಜನಗೂಡಿನ ಟೂತ್ ಪೌಡರ್ ಹಲ್ಲುಗಳ ಆರೋಗ್ಯಕ್ಕೆ ಶ್ರೇಷ್ಠವಾದದ್ದು.
ಅದು ಬರ್ತದಲ್ಲ,
ಬರ್ತದಲ್ವಾ? ಎಷ್ಟು ವರ್ಷ ಆಯ್ತು ಬೋರ್ಡ್ಗೆ?
ಒಂದು 70 ವರ್ಷ ಆಯ್ತು, 70 75.
ಓಕೆ ನೋಡಿ, ಅದರ ಜೊತೆಗೆ ಸವರಿನ ಮಂಗಳೂರು ನಶ್ಯ ಇಲ್ಲಿ ಸಿಗ್ತದೆ. ಅದಾದ ನಂತರ ಇಲ್ಲಿ ನೋಡಿ ಸ್ವೀಟಾ ಕಾಟ. ನೋಡಿ ಹಿಂದಿನ ಒಂದು ಸ್ವೀಟಾ ಬೋಟಿಂಗ್ ಸೋಜಾ ಬಿಲ್ಡಿಂಗ್ ಪುತ್ತೂರು, ಪುತ್ತೂರಿನವ್ರದ್ದು ಸ್ವೀಟಾ ಕಾಟ ಅಂತ ಒಂದು ಬಾಯಾರಿಕೆ ಇತ್ತು ನೋಡಿ. ಸಿಗುತ್ತದೆ ಬಾಯಾರಿಕೆಯ, ಬಿಗುತ್ತದೆ ಸ್ವೀಟಾ ಬಾಯಾರಿಕೆಯ ಕಾಟ.
ನೋಡಿ. ಹಾ, ನೋಡಿ, ಒರೆಸ್ತಾರೆ ಈಗ. ಒರೆಸುವ, ನಾವೇ ಒರೆಸುವ. ಆಯ್ತು, ಬಸ್. ನೋಡಿ, ಹಿಂದೆ ಹೇಗಿತ್ತು ಎಲ್ಲ ಬಿಸ್ನೆಸ್ ಅಂತ ನೋಡಿ. ಅದನ್ನ ಅಪ್ಪಿಕೊಂಡ ಒಂದು ಹುಡುಗಿ, ಸ್ವೀಟಾ ಕಾಟ. ಅಲ್ಲಿಗೆ ಈ ಒಂದು ಸ್ವೀಟ ಒಂದು ಬಾರಿ ವಿಶೇಷ, ಮುಂಚೆ ಪುತ್ತೂರಲ್ಲಿ ಬಾರಿ ಫೇಮಸ್. ಅದಾದ ನಂತರ ಇಲ್ಲಿ ಮಾಧುರಿ ಮನೋಹರ ಸುವಾಸನೆಯ ಅಗರಬತ್ತಿ, ಅದು ಸಹ ನಂಜನಗೂಡಿನವ್ರದ್ದೇ. ಎಲ್ಲ ಬೋರ್ಡ್ಗಳಿದಾವೆ. ಇದೆಂತ ಸರ್?
ಬಿಲ್ಲೆಲ್ಲ.
ಎಲ್ಲ ಮುಂಚಿತ ಬಿಲ್ ನೋಡಿ ಇಲ್ಲಿ. ಹಾ, ಎತ್ತಿದ್ರೆ ಬರ್ತದ? ದೂರ ಬರ್ತೀವಿ ಅವು ಕೈಕರ್ ರೋಡ್.
ಇಟ್ಟು ಮರಗಟ್ಟು.
ಮಾರಾಟದ ನೋಡಿ, ಇಲ್ಲೇ ಹಿಂದೆ ಎಲ್ಲ ಬಿಲ್ ಹೇಗೆ ತೆಗೆದು ಇಡ್ತಾ ಇದ್ರು ನೋಡಿ.
ಎಷ್ಟು? 70ನೇ ಇಸ್ವಿಯಲ್ಲಿ, 2001.
ನೋಡಿ, ಅವರ ಇಡೀ ಬಿಲ್ಡಿಂಗ್ ನಲ್ಲಿ ಒಂದು ನಮ್ಮ ಈ ಹಿಂದೆ ಹೇಗಿತ್ತು ಸಮಾಜ ಅನ್ನುವಂಥದ್ದನ್ನ ನೋಡುವ ರೀತಿಯಲ್ಲಿದೆ, ಹೇಗಿತ್ತು ಅನ್ನುವಂಥ ತೋರಿಸುವ ರೀತಿಯಲ್ಲಿದೆ. ಅದರ ಜೊತೆಗೆ ಬಹಳಷ್ಟು ವೈವಿಧ್ಯಮಯವಾದಂತಹ ಒಂದಷ್ಟು ವಿಶೇಷತೆಗಳಿದ್ದಾವೆ ನೋಡಿ. ಬಹಳ ಹಿಂದಿನ ಒಂದು ಫೋಟೋ ಇಲ್ಲಿದೆ ನೋಡಿ. ಇವ್ರದ್ದು ತಲೆ ಇಲ್ಲ ಮಾತ್ರ.
ಅದು ಬಹಳ ಹಿಂದೆಲ್ಲ ಅದು.
ಮತ್ತೆ?
ಅದು ಧರ್ಮಸ್ಥಳದಲ್ಲಿ ಒಂದು ಎಂಬುದ ಸೇರ್ ಕಲ್ಲು ರಾತಲ್ ಕಲ್ಲು ಅಂದ್ರೆ ದುಂಬು
Kannada ದಲ್ಲಿ ಹೇಳಿ.
ಅಲ್ಲ, ಮೊದ್ಲು ಸೇರ್ ಕಲ್ಲು ರಾತಲ್ ಕಲ್ಲು ಅಂತ ಬರ್ತಿತ್ತು. ಅದು ಆಗ ನಮ್ದು ಜೀನ್ಸಿನ ಅಂಗಡಿ ಇತ್ತು, ಅಕ್ಕಿ ಸಕ್ಕರೆ.
ಅದನ್ನೆಲ್ಲ ಮ್ಯೂಸಿಯಂ ಕೊಟ್ಟಿದ್ದೀರಾ?
ಅದು ಇನ್ನಿಲ್ಲಿ ಸುಮ್ಮನೆ ವೇಸ್ಟ್ ಆಗಿ ಹೋಗುದಲ್ಲ. ಯಾರ್ಯಾರು ಎಲ್ಲಿ ನಾನಾಗಿ ಇಟ್ಟುಕೊಂಡಿದ್ದೇನೆ, ನನ್ನ ಮತ್ತೆ ಅವರನ್ನು ಇಟ್ಟುಕೊಳ್ತಾರ, ಎಲ್ಲೆಲ್ಲಿ ಬಿಸಾಡಿ ಹೋಗುದಲ್ಲ. ಅದಕ್ಕೆ ಧರ್ಮಸ್ಥಳ ಕೊಟ್ಟದ್ದು. ಧರ್ಮಸ್ಥಳದಲ್ಲಿ ಹೊರಡುವಾಗ ಎಡದ ಬದಿಯಲ್ಲಿ ಉಂಟು.
ಓಕೆ, ನೀವು ಹೋಗಿದ್ದೀರಾ ಆಮೇಲೆ ನೋಡ್ಲಿಕ್ಕೆ?
ನೋಡಿದ್ದೇನೆ. ಅದು ಅಲ್ಲ ಅಲ್ಲ, ಅದು ಹಳೆಯದು ಎಕ್ಸಿಬಿಷನ್ ಹೋದೆ.
ಎಲ್ಲ ಕಲ್ಲು ನೋಡ್ಕೊಂಡ್ ಬಂದಿದ್ದೀರಾ?
ಹೋಗಿ ಎಲ್ಲಿ ಕಾಣಲಿಲ್ಲ. ಕೇಳಿದೆ ಅವ್ರ ಕೆಲಸದವ್ರ ಹತ್ರ, ನಾವು ಹೀಗೆ ಕೊಟ್ಟಿದ್ದೇವೆ, ಏನು ಇಡ್ಲಿಲ್ಲ ಅಂತ. ಎಷ್ಟು ವರ್ಷ ಆಯ್ತು? ಕಳೆದ ವರ್ಷ ಕೊಟ್ಟದ್ದು ಅಂತ ಹೇಳಿದೆ. ಕಳೆದ ವರ್ಷ ಕೊಟ್ಟದಲ್ಲಿ ಇಡುದಿಲ್ಲ, ಈಗ ಹೊಸ ಇದು ಎಕ್ಸಿಬಿಷನ್ ಆಗ್ತದೆ, ಅಲ್ಲಿ ಇಡ್ತೇವೆ ಅಂತ ಹೇಳಿದ್ರು. ಅದು ಆದ ಮೇಲೆ ಹೋದೆ, ಹೋಗಿ ನೋಡಿದೆ ಅಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಒಬ್ಬ.
ಫ್ರೆಂಡ್? ಎಂತ ಮಾಡುದು ಫ್ರೆಂಡ್ ನಿಮ್ಗೆ?
ಅಲ್ಲ, ಅವನೊಬ್ಬ ಇಲ್ಲಿ ಗದ್ದೆ ಎಲ್ಲ ಉಂಟು ಅವರಿಗೆ.
ಗದ್ದೆ ಎಲ್ಲ ಉಂಟಾ? ಓಕೆ.
ಹೋಗಿ ನೋಡುವ, ಅಲ್ಲಿ ಉಂಟು ಈ ಕಲ್ಲುಗಳೆಲ್ಲ.
ಫೋಟೋ ತೋಜ್ಪಾಲೆ. ಎಸ್, ನೋಡಿ, ವೀರೇಂದ್ರ ಹೆಗ್ಡೆ ಅವ್ರ ಜೊತೆಗೆ ಇವರು ಮತ್ತು ಯಾರದು ಇನ್ನೊಂದು?
ಮಗ.
ಮಗ, ಇಬ್ರು ನಿಂತ್ಕೊಂಡದ್ದು. ಇವರ ಆ ತೂಕದ ಕಲ್ಲಿನ ವಿಶೇಷತೆಗಳನ್ನೆಲ್ಲ ಕೊಟ್ಟಂತದ್ದು ನೋಡಿ, ಎಲ್ಲವೂ ಕೊಟ್ಟಿದ್ದಾರೆ. ಹಾಗೆ ಅದು ಈ ಫೋಟೋ ಕೂಡ ಬಹಳ ವಿಶೇಷ. ಆ ಜೊತೆಗೆ ಇವ್ರದ್ದು ಲೈಫ್ ಬಗ್ಗೆ ಮಾತಾಡಬೇಕು, ಮಾತಾಡ್ಸುವ. 30 ವರ್ಷದ ಹಿಂದೆ ಹೇಗೆ ತಗೊಂಡು ಹೋಗ್ತಾ ಇದ್ರು ಸೋಡವನ್ನ ಅಂತ ನೋಡಿ ಇಲ್ಲಿ. ಎಸ್, ಈಗ ಹೊರಟದ್ ನಾನು ಸೋಡಾ ತಗೊಂಡು ಹೋಗ್ತಾ ಹೋಗುದು ನೋಡಿ, ಹೀಗೆ ಹಿಡ್ಕೊಂಡು ಹೋಗುದಲ್ಲ. ಇಲ್ಲಿ ಎಷ್ಟು ದೂರ ಹೋಗ್ಬೋದು ಹೀಗೆ ಹಿಡ್ಕೊಂಡು? ಭಯಂಕರ ಭಾರ ಉಂಟು.
ಅಲ್ಲ, ಇಲ್ಲಿ ಪೇಟೆವರೆಗೆ.
ಲೋಕಲ್ನವರಿಗೆ ಕೊಡ್ಲಿಕ್ಕ ನೋಡಿ, ಅಲ್ಲಿ ಎರಡು ಮೂರು ಬಾಕ್ಸ್ ಇದೆ, ಅದನ್ನು ತೋರಿಸ್ತಾರೆ ಪಂಚೇಶ್. ನೋಡಿ, ಇಂಥ ಬಾಕ್ಸ್ಗಳು ಎಷ್ಟಿದೆ ನಿಮ್ಮ ಹತ್ರ? ಅದು ನೋಡಿ, ಎಸ್, ನೋಡಿ ಎಲ್ಲ ಬಾಕ್ಸ್ಗಳು. ಹಾ, ಸೋಡಾ ತೆಗೆದುಕೊಂಡು ಹೋಗುವಂತ ಬಾಕ್ಸ್ ಎಲ್ಲ ಇಟ್ಟಿದ್ದಾರೆ. ಬಹಳ ವಿಶೇಷ ಅಂತಂದ್ರೆ ಇವರು ಅದೇ ನಮ್ಮ ಹಿಂದಿನ ಕಾಲವನ್ನ ಪರಿಚಯ ಮಾಡ್ಲಿಕ್ಕೆ ಬೆಸ್ಟ್ ಶಾಪ್ ಇದು. ಯಾಕೆಂತಂದ್ರೆ ಎಲ್ಲವೂ ಕೂಡ ಇದೆ, ಹಿಂದಿನ ಕಾಲದ ಪರಿಕರಗಳಿರ್ಬೋದು. ನೋಡಿ, ಭಾರಿ ವಿಶೇಷ ಇದೆ. ಇದನ್ನ ತೆಗಿಬೇಕು, ಜಾದು ಈಗ ತೆಗೆದ್ರೆ ಎಂತ ಬರ್ತದೆ? ಎಸ್, ಮನರಂಜನೆಯ ಸಾಧನ ನೋಡಿ, ರೇಡಿಯೋ. ರೇಡಿಯೋ ಕೇಳ್ತಾ ಇರುದು. ಏ ಸರ್, ಬನ್ನಿ ಇಲ್ಲಿ ಸರ್. ರೇಡಿಯೋ ಈಗ ನೀವು ಎಷ್ಟೊತ್ತು ಕೇಳ್ತೀರಿ? ಎಸ್, ನೋಡಿ, ಅವರ ಒಂದು ನೆನಪುಗಳನ್ನ ಹೇಗೆಲ್ಲ ಮೆಲುಕು ಹಾಕಬಹುದು ಅಂತ ನೋಡಿ. ಎಸ್, ಹಿಂದಿನ ಕಾಲದ ಕ್ಯಾಸೆಟ್ ಇದು. ಈ ಕ್ಯಾಸೆಟ್ ನಲ್ಲಿ ನಾಟಕ ಕೇಳಬಹುದಿತ್ತು, ಆ ಯಕ್ಷಗಾನ ಕೇಳಬಹುದಿತ್ತು, ಹಾಡು ಕೇಳಬಹುದಿತ್ತು. ಈ ಕ್ಯಾಸೆಟ್ಗೆ ಭಾರಿ ಡಿಮಾಂಡ್ ಇರ್ತಿತ್ತು. ಆ ನಂತರ ಸಿಡಿ ಬಂತು. ಈಗ ಎಲ್ಲವೂ ಕೂಡ ಯೂಟ್ಯೂಬ್, ಫೇಸ್ಬುಕ್ ಅವುಗಳಲ್ಲೇ ಆಗಿದೆ. ಆದ್ರೆ ಇಂಥ ಕ್ಯಾಸೆಟ್ಗಳಲ್ಲಿ ಬಹಳ ದೊಡ್ಡ ಎಂಜಾಯ್ ಮಾಡಿದಂತ ಒಂದು ಜನರೇಷನ್ಗಳಿದ್ದಾವೆ. ಆ ಎಲ್ಲ ಜನರೇಷನ್ ಅವರು ಇಂತಹದನ್ನ ನೋಡೇ ಇರ್ತಾರೆ. ನೋಡಿ, ಇದು ಹೀಗೆ ಹಾಕುದು, ಹಾಕಿ ಹೀಗೆ ಹಾಕಿ ಪ್ಲೇ ಮಾಡಿದ್ರೆ ಪ್ಲೇ ಆಗ್ತದೆ. ಈಗ ಅದು ಸರಿ ಇಲ್ವಾ?
ಸರಿ ಸರಿ.
ಸರಿ ಇಲ್ಲ.
ಸರಿ ಇಲ್ಲ, ರಿಪೇರಿ ಮಾಡುವವರಿಲ್ಲ.
ರಿಪೇರಿ ಮಾಡುವವರಿಲ್ಲ.
ಎಲ್ಲ ಬಿಟ್ಟು ಒಂದು ವಾಚಿ ನಂದಿತ್ತು, ಮೊನ್ನೆ ಹಾಳಾಗಿದೆ ಅದು, HMT. ಅದನ್ನು ಕೊಂಡೋಗಿ ಅಲ್ಲಿ ಉಜಿರೆಯಲ್ಲಿ ತೋರಿಸಿದೆ. ನಾವು ಕೀದ್ದು ಮಾಡುದಿಲ್ಲ ಹೇಳಿದ್ರು. ಹಾಗೆ ಇನ್ನು ಮಂಗಳೂರಿಗೆ ಹೋಗ್ಬೇಕು ಅಷ್ಟೇ.
ಮಂಗಳೂರು ಹೋಗ್ಬೇಕಷ್ಟೇ. ಬಹಳ ದೊಡ್ಡ ಇತಿಹಾಸ, 100 ವರ್ಷದ ಹಿಂದಿದ್ದು ಸೈಕಲ್ ಒಂದಿದೆ. ಇದು ಯಾರ್ದು?
ನಮ್ದೇ.
ಹ?
ನಾವು ಚಿಕ್ಕದಿರುವಾಗ ಬಿಡ್ತಿದ್ವು.
ನೀವು ಎಲ್ಲಿ ಎಲ್ಲಿ ಬಿಡ್ತಿದ್ರಿ?
ಹಾ. ಚಿಕ್ಕ ಇವರು.
ಅವರಷ್ಟಿರುವಾಗ?
ಮನೆ ಒಳಗೆ.
ಮನೆ ಒಳಗಡೆ. ಈಗ ಅದನ್ನ ಎಷ್ಟು ಜನ ಬಿಟ್ಟಿದ್ದಾರೆ?
ಐದು ಜನ ನಾವು.
ಯಾರೆಲ್ಲ?
ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು, ಮತ್ತೊಬ್ಳು ಅಕ್ಕ.
ಅಕ್ಕ. ನಿಮ್ಮ ಮಕ್ಕಳೆಲ್ಲ ಬಿಟ್ಟಿದ್ದಾರೆ?
ಇಲ್ಲ, ಅದು ಕಂಡ ಮಾಡಿದೆ.
ಕಂಡಮ್ ಆಗಿದೆಯಾ? ಈಗ ಸಹ ಇಟ್ಕೊಂಡಿದ್ದೀರಲ್ಲ, ಎಷ್ಟು ವರ್ಷ ಆಗಿರೋದು ಅಂದಾಜು ಸೈಕಲ್ಗೆ?
ಅಂದಾಜು ಒಂದು 80-85 ವರ್ಷ ಆಗ್ಬೋದು.
ಹಾ, 100 ವರ್ಷ ಹತ್ರ ಹತ್ರ ಅಲ್ವಾ?
ಹ್ಮ್.
ಓಕೆ, ಇಲ್ಲೆಲ್ಲ ಓಡಾಡ್ತಿದ್ರಿ.
ಹ್ಮ್.
ಈ ಸೈಕಲ್ ನೋಡುವ ನಿಮಗೆ ಏನ್ ನೆನಪಾಗ್ತದೆ?
ಎಂತ ನೆನಪಾಗುದು?
ಎಂತ ಸತ್ಯ ಬಾಲ್ಯದೆಲ್ಲ ನೆನಪಾಗ್ತದ? ಹಾ, ಎಂತ ನೆನಪಾಗ್ತದೆ?
ಎಂತ ಸೈಕಲ್ ಕಲಿತಿದ್ದೇವಲ್ಲ ಮಕ್ಕಳಿರುವಾಗ.
ಮಕ್ಕಳೆಲ್ಲ ಕಲಿತಿದ್ದ ನೆನಪಾಗ್ತದೆ.
ಅವನು ಈ ರೋಡಿಗೆಲ್ಲ ತರ್ತಿದ್ದ. ಹಾಗೆ ಅದು ಕಂಡಮ್ಮ ಆಗ್ತದೆ. ಎಲ್ಲರೂ ಒಳ್ಳೆ ಇತ್ತು.
ಒಳ್ಳೆ ಆಯ್ತು. ತಮ್ಮನಿಗೆ ಬೈದ್ರ?
ಬೈಯದ.
ಬೈಯದ ನೀವು ಬಿಡುವವರು ಅಲ್ಲ. ಈಗೆಂತ ಉಂಟು ತಮ್ಮ ಅವರು?
ಗದ್ದೆ ಮಾಡ್ತಾನೆ.
ಗದ್ದೆ ಮಾಡ್ತಾರೆ. ಅವರಿಗೆ ವಿಡಿಯೋ ನೋಡಿದ್ರೆ ನಿಮಗೆ ಬೈಲಿಗಿಲ್ವಾ?
ಯಾಕೆ ಬೈದು?
ಸೈಕಲ್ ಲಗಡಿ ಮಾಡಿದೆ ಅಂತ ಹೇಳಿದೆಲ್ಲ ಮಾರ.
ಬೈಬೋದಾ? ಬೈಲಿಕ್ಕಿಲ್ಲ. ಈಗ ನಮ್ಮ ಜೊತೆಗೆ ಒಂದು ಸಂದರ್ಶನ ಮಾಡ್ಲಿಕ್ಕೆ ನಮ್ಮ ಸಂದೀಪ್ ಅವರು ಅವರ ಚೇರ್ ತರ್ತಾ ಇದ್ದಾರೆ ನೋಡಿ. 75 ವರ್ಷದ ಹಿಂದಿನ ಚೇರ್, ಅದರಲ್ಲೇ ಅವರನ್ನ ಕೂರಿಸ್ತೇವೆ ಈಗ. ಎಸ್, ಬನ್ನಿ. 75 ವರ್ಷದ ಹಿಂದಿನ ಚೇರ್. ಬಲೆ ಬಲೆ. ರೆಂಡಾಬ್ ಐತೆ ಯಾವ ತೊಂದರೆ ಜೊತೆ ಗಟ್ಟಿನದ. ಈಗ ಈ ಚೇರ್ಗೆ ಎಷ್ಟು ವರ್ಷ ಆಯ್ತು?
ಹೌದು. ಎಲ್ಲ ಯಾವ ಚೇರಿಗೆ?
ಈ ಚೇರ್ಗೆ.
ಈ ಚೇರಿಗೆ ಒಂದು 75 ಮೇಲೆ. ನಾವು ಹುಟ್ಟುವ ಮೊದಲೇ ಉಂಟು, ತಂದೆಯವರು ಮಾಡಿಸಿದ್ದು.
ತಂದೆಯವರು ಮಾಡಿಸಿದ್ದು. ಈಗ ನಿಮಗೆ ಇದನ್ನ ಹೇಗೆ ಇದನ್ನ ಸಂಗ್ರಹಿಸಿಡುವಂಥದ್ದು, ಇದನ್ನ ರಕ್ಷಣೆ ಮಾಡುವಂಥದ್ದು ಹೇಗೆ?
ಅದೇ ಹಳೆ ಸಾಮಾನಲ್ಲ, ಬಿಸಾಡೋದು ಬೇಡ ಅಂತ.
ಹಾ?
ಬಿಸಾಡೋದು ಬೇಡ ಅಂತ ಹಳೆ ಸಾಮಾನು.
ಹಳೆ ಸಾಮಾನು ಬಿಸಾಡೋದು ಬೇಡ ಅಂತ. ಈಗ ನಾವೀಗ ಆರಂಭದಿಂದ ನಿಮ್ಮ ಸಂದರ್ಶನ ಮಾಡ್ತಾ ಇದ್ದೇವೆ. ಗೋಪಾಲಣ್ಣ, ಸೋಡಾ ಗೋಪಾಲಣ್ಣ ಅದು ಹೇಗೆ?
ಸೋಡಾ ಮಾಡಿದ್ರಿಂದ.
ಸೋಡಾ ಮಾಡಿ ಎಷ್ಟು ಮಾಡಿದ್ರಿ?
ಸೋಡಾ ಎಷ್ಟು ತುಂಬ ಮಾಡಿಲ್ಲ, ಒಂದು 55 ವರ್ಷ, 55, 60 ವರ್ಷದಿಂದ ಮಾಡ್ತಾ ಇದ್ದೇನೆ.
60 ವರ್ಷದಿಂದ ಮಾಡ್ತಾ. ಹಿಂದೆ ಯಾರು ಮಾಡ್ತಾ ಇದ್ರು?
ತಂದೆಯವರು.
ತಂದೆಯವರು. ತಂದೆಯವರು ಇರುವಾಗ ಇದ್ದಂತ ಬಿಸ್ನೆಸ್, ಆ ನಂತರ ನೀವು ಹೇಗೆಲ್ಲ ಬದಲಾವಣೆ ಮಾಡ್ಕೊಂಡ್ ಬಂದ್ರಿ?
ಬದಲಾವಣೆ ಏನಿಲ್ಲ, ಲೈನ್ ಸ್ವಲ್ಪ ಜಾಸ್ತಿ ಮಾಡಿದೆ. ಆಗ ಇಷ್ಟು ಸೇಲ್ ಸೇಲ್ ಇರಲಿಲ್ಲ, ಇಲ್ಲಿ ಲೋಕಲ್ ಹೋಗುದು.
ಓಕೆ, ಈಗ ಸೇಲ್ ಉಂಟಾ?
ಆಮೇಲೆ ನಾವು ಮುಂಡಾಜೆ ಸೋಮವಾರಕ್ಕೆಲ್ಲ ಕೊಂಡದ್ದು. ಮತ್ತೆ 15 ಮತ್ತೆ ಚಾರ್ಮಾಡಿ ಮಾತ್ರ ಇಟ್ಟುಕೊಂಡೆವು. ಚಾರ್ಮಾಡಿ ಮಾತ್ರ ಲೈನ್ ಇಟ್ಟುಕೊಂಡೆವು.
ಲೈನ್ ಇಟ್ಕೊಂಡ್ರಿ.
ಅಂದ್ರೆ
ಓಕೆ. ಈಗ ಹಿಂದೆ ಎಷ್ಟು ಬೇರೆ ಬೇರೆ ಫ್ಲೇವರ್ನ ಸೋಡಾಗಳು ಅಥವಾ ಬೇರೆ ಬೇರೆ ಫ್ಲೇವರ್ದೆಲ್ಲ ಮಾಡಿದ್ರೆ, ಖಾಲಿ ಸೋಡಾ ಮಾತ್ರನಾ?
ಫ್ಲೇವರ್ ಮಾಡ್ತೇವೆ, ಗ್ಲಾಸ್ ಅಲ್ಲಿ ಮಾಡಿ ಕೊಡು, ಬಾಟ್ಲಿ ಮಾಡಿ ಇಡುವುದಿಲ್ಲ. ಅದು ಇಟ್ಟರೆ ಹಾಳಾಗ್ತದೆ. ಅದು ಹಾಳಾಗ್ತದೆ ತರ ಇದು ಬರ್ತದೆ. ಅದು ಫ್ರಿಜ್ ಎಲ್ಲ ಇದ್ರೆ, ಫ್ರಿಜ್ ಅಲ್ಲಿ ಫ್ರಿಜ್ ಎಲ್ಲ ಇದ್ರೆ ಫ್ರಿಜ್ ಅಲ್ಲಿ ಅದು ಹೊಡಿತದೆ.
ಅಂಚೆ ಅಂಚೆ.
ಒಳ್ಳೆದಿಲ್ಲದ್ರು ಕುಡಿತಾರೆ.
ಕುಡಿತಾರೆ. ಓಕೆ.
ಫ್ರಿಜ್ ಇಲ್ಲದ್ರೆ ಅದು ಗೊತ್ತಾಗ್ತದೆ, ಸೊ ಸ್ವಲ್ಪ ಕೆಟ್ಟು ಹೋಗಿದೆ ಅಂತ.
ಕೆಟ್ಟೋಗಿದೆ ಅಂತ ಅನ್ಸುತ್ತೆ. ಈಗ ಹೇಗುಂಟು ಬಿಸ್ನೆಸ್?
ಸಾಧಾರಣ ಉಂಟು ಅಷ್ಟೇ, ಭಾರಿ ದೊಡ್ಡದಲ್ಲ.
55 ವರ್ಷದ ಹಿಂದೆ ತಂದೆ ಮಾಡ್ತಿರುವಾಗ ನಿಮ್ಮ ಅಂಗಡಿ ಹೇಗಿತ್ತು?
ಹೀಗೆ.
ಹ?
ಹೀಗೆ ಅಂಗಡಿ ಅಂಗಡಿ ಹೀಗೆ ಇತ್ತು.
ಹೀಗೆ? ಎಂತ ಬದಲಾಗ್ಲಿಲ್ವಾ? ಸೇಮ್.
ಸೇಮ್. ಅದರ ಮೊದಲು ಅದು ನೋಡ್ಲಿಕ್ಕೆ ಹೋದ್ರೆ ಇನ್ನೂ ಉಂಟು. ನಾವು ಇದು ಮಂಡಮರೈ ಜೀನ್ಸ್ ಅಂಗಡಿ ಹೋಗಿದ್ದು ಹೇಳಿದೆ ಅಲ್ಲ, ಅದು ಮಂಡಮರೈ ಆಟದಲ್ಲಿ ಉಂಟು.
ಆಟದಲ್ಲಿ. ಓಕೆ. ಈಗ ಒಂದು 100 ವರ್ಷದಿಂದ ಈ ಅಂಗಡಿ ಇದೆಯಾ?
ಹಾ, ಇದೆ.
ಅಂಗಡಿಗೆ 100 ವರ್ಷ ದಾಟ್ತು ಅಲ್ವಾ? ಓಕೆ. ಈಗ ಇಷ್ಟೆಲ್ಲ ಆ ಬಿಸ್ಕೆಟ್ಗಳು ಅವೆಲ್ಲ ಬೋರ್ಡ್ ನಾವು ತೋರಿಸಿದ್ವಲ್ಲ.
ಆಗ ಒಳ್ಳೆ ಸೇಲ್ ಆಗ್ತಿತ್ತು ಅದು.
ಹಾ?
ಆಗ ಒಳ್ಳೆ ಸೇಲ್ ಸೇಲ್ ಆಗ್ತಿತ್ತು.
ಈಗ ಈಗ
ಈಗ ಯಾರು ತರ್ತಾರೆ?
ಯಾರು ಬೇರೆ ಎಲ್ಲ ಬಂದಿದೆ.
ಬಾಕಿ ಎಲ್ಲ ಬೇರೆ ಬೇರೆ ಎಲ್ಲ ಬಂದಿದೆ ಅಲ್ಲ.
ಈಗ ನಿಮ್ದು ಅಂಗಡಿಯಲ್ಲಿ ಎಂತೆಲ್ಲ ಉಂಟು?
ಈಗ ಸೋಡಾ ಮಾತ್ರ, ಸೋಡಾ ಮತ್ತು ಸೈಕಲ್ ಸಾಮಾನು.
ಸೈಕಲ್ದು Spare parts ಉಂಟಾ?
Spare parts.
ಸೈಕಲ್ ರಿಪೇರಿ ಎಲ್ಲ ಮಾಡ್ತೀರಿ? ಎಂತೆಲ್ಲ ಮಾಡ್ತೀರಿ ಸೈಕಲ್ ರಿಪೇರಿ ಅಂದ್ರೆ?
ಸೈಕಲ್ ರಿಪೇರಿ ಅಂದ್ರೆ ರಿಪೇರಿ ಪ್ಯಾಚ್ ಹಾಕುದು, ಪ್ರಿಲು ಅದು ಬಾಲ್ಸ್ ಹಾಕುದು, ಅದೆಲ್ಲ ಮಾಡ್ತಿದ್ದೆವು.
ಎಲ್ಲ ಮಾಡ್ತೀರಿ.
ಅದೀಗ ಒಂದು 2 ವರ್ಷದಿಂದ ಅದು ಮಾಡುದಿಲ್ಲ ಈಗ.
ಯಾಕೆ?
ಕೂತ್ಕೊಳ್ಳಿಕ್ಕೆಲ್ಲ ಆಗುದಿಲ್ಲ.
ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ನಿಮಗೆ ಈಗ ವಯಸ್ಸು ಎಷ್ಟು?
72.
70?
2.
72. ಈಗ ನಿಮ್ಮನ್ನೆಲ್ಲರೂ ಕೂಡ ಬಂದು ಹೇಗೆ ಕರೆಯುವುದು ಹೇಗೆ?
ಗೋಪಾಲ್ ಅಂತೇಳಿ, ಗೋಪಾಲ್ ಅಂತೇಳಿ ಕರೀದು.
ಖಾಲಿ ಗೋಪಾಲ್ ಅಂತಾನ?
ಹಾ, ಅಷ್ಟೇ.
ಇಲ್ಲ, ಎಂತದೊಂದು ಹೇಳ್ತಾರೆ, ಸೋಡಾ ಗೋಪಾಲ್ ಅಂತೆಲ್ಲ ಕರೀತಾರೆ.
ಇಲ್ಲ ಇಲ್ಲ, ಹಾಗೆ ಹಾಗೆ ಕರೀದಿಲ್ಲ.
ಇಲ್ಲ, ಹಾಗೆ ಕರೀತಾರ ಅಂತ ಕೆಲವರು.
ಹಾಗೆ ಕರೀದಿಲ್ಲ. ಅದು ಯಾರೋ ಇನ್ನೊಬ್ಬರ ಹೆಸರು ಹೇಳುವಾಗ ಹೇಳ್ತಾರೆ ಅಷ್ಟೇ.
ಹಾ ಹಾ, ಹೆಸರು ಹೇಳುವಾಗ ಸೋಡಾ ಗೋಪಾಲ್ ಅಂತ ಹೆಸರು ಹೇಳ್ತಾರೆ.
ಹಾ.
ಓಕೆ, ಈಗ ಎಷ್ಟು ಜನ ಮಕ್ಕಳು ನಿಮಗೆ?
ನಮ್ಮೂರು ಜನ.
ಮೂರು ಜನ. ಏನ್ ಮಾಡ್ತಾರೆ?
ಒಬ್ಬ ಇಲ್ಲಿ ಮೆಕ್ಯಾನಿಕ್ ಮಾಡ್ತಾನೆ, ಆಟೋ ಓಡಿಸಿದ್ದಾನೆ.
ಹಾ.
ಮತ್ತೊಬ್ಬ ಬ್ಯಾಂಗ್ಳೂರ್ ಇದ್ದಾನೆ, ಖಜಾನ ಜ್ಯುವೆಲ್ಲರ್ಸ್ನಲ್ಲಿ.
ಹ್ಮ್ ಹ್ಮ್
ಮತ್ತೊಬ್ಬ ಇಲ್ಲಿ ಎಂತ ಪಡುಬಿದ್ರೆ ಹತ್ರ ಪೈನಿಂಗ್ ಮಾಡ್ತಾ ಇದ್ದಾನೆ.
ಹ್ಮ್ ಏನು ಹೇಗುಂಟು ಬದುಕು?
ತೊಂದ್ರೆ ಇಲ್ಲ.
ಚೆನ್ನಾಗುಂಟು. ನೀವು ನೋಡಿದ ಹಾಗೆ ಬೆಳ್ತಂಗಡಿ ತಾಲೂಕು ಬದಲಾಗಿದ್ದು ಹೇಗೆ?
ತಾಲೂಕು ಬದಲಾಗಿದೆ.
ಎಷ್ಟರ ಮಟ್ಟಿಗೆ ಬದಲಾಯಿತು? ಅವತ್ತು ಬೆಳ್ತಂಗಡಿಯಲ್ಲಿ ಫಸ್ಟ್ ನೀವು ನೋಡಿದಾಗ ಏನಿತ್ತು, ಈಗ ಹೇಗಿದೆ?
ಹೌದು, ಆಗ ಈ ಗ್ಯಾಸ್ ಎಲ್ಲ Belthangady ಸಿಗ್ತಿತ್ತು, ಸೋಡನಾರಲ್ಲಿ ಕಾರ್ನರ್ ಅಂಗಡಿಯಲ್ಲಿ.
ಹಾ ಹಾ,
ಈಗ ಸಿಗುದಿಲ್ಲ. ಈಗ ಯಾವ ಸಾಮಾನು ಬೇಕಾದ್ರೂ ಮಂಗಳೂರಿಗೆ ಹೋಗುದು.
ಮಂಗಳೂರಿಗೆ ಹೋಗ್ಬೇಕು. ಗ್ಯಾಸ್ ಲೈಟ್ ಬಾಡಿಗೆ ಕೊಡ್ತಿದ್ರಾ?
ಕೊಡ್ತಿದ್ದೆವು.
ಎಷ್ಟಿತ್ತು ನಿಮ್ಮ ಹತ್ರ?
12.
12 gas light. ಆಗ ಎಷ್ಟು ಡಿಮ್ಯಾಂಡ್ ಇತ್ತು
50 ರೂಪಾಯಿ ಒಂದು ದಿವಸಕ್ಕೆ.
ಒಂದ್ ದಿವಸಕ್ಕೆ ಬಾಡಿಗೆ ಆವಾಗ?
50 ರೂಪಾಯಿ ರಾತ್ರಿ. ಆವಾಗ 70 ವರ್ಷ ಹಿಂದೆ ಅಲ್ಲ, ಅದು ಇತ್ತೀಚೆಗೆ.
ಹಾ, ಇತ್ತೀಚೆಗೆ. ಹಾ, ನೀವು ಸ್ಟಾರ್ಟಿಂಗ್ ಸೋಡಕ್ಕೆ ಎಷ್ಟು ರೂಪಾಯಿ ಆಯ್ತು ಇಲ್ಲಿ?
ಸರಿ, 6 ಪೀಸ್ ಇತ್ತು ಒಂದಾಣೆ.
ಎಷ್ಟು? ಒಂದಣೆ. ಒಂದಣೆ ಅಷ್ಟೇ. ಈಗ ಈಗ
75 ವರ್ಷ. ಈಗ ಒಂದಕ್ಕೆ 10 ರೂಪಾಯಿ ಆಗಿದೆ.
ಒಂದಕ್ಕೆ 10 ರೂಪಾಯಿ ಆಗಿದೆ. ಹೇಗೆ 6 ಪೈಸೆಯಿಂದ ಒಂದಕ್ಕೆ 10 ರೂಪಾಯಿ ಆಗಿದ್ದ ನಡುವಲ್ಲಿ ಎಷ್ಟೆಷ್ಟು ರೂಪಾಯಿಯಾಗಿ ಬದಲಾಯಿತು?
ಅಲ್ಲಿ ನಾವು 8 ಪೈಸೆಯಲ್ಲಿ ನಾವು ಸೋಮವಾರ ಕಾಣಾರ್ಪುರದವರೆಗೆ ಹೋಗ್ತಿದ್ದೆವು. 100 ಸೋಡ ಕೊಂಡೋದ್ರೆ 8 ರೂಪಾಯಿ ಸಿಗುವುದು.
ಹಾ
ಆಗ 100 ಸೋಡ ಕೊಂಡೋಗ್ಲಿಕ್ಕೆ ಆಗುದು, 80 85 ಸೋಡ ಕೊಂಡು ಹೋಗ್ತಾ ಇದ್ದೆವು.
ಹಾ
ಒಂದು ಸೋಡಕ್ಕೆ 8 ಪೈಸೆ ಕೊಡ್ತಿದ್ದೆವು ಅಂಗಡಿ ಕೊಂಡೋಗಿ.
ಹಾ
ಆಗ ನಾವು ಸೈಕಲ್ ಹೋಗ್ತಿದ್ದೆವು. ಈಗ ಅದೇ ಒಂದು ಸೋಡಕ್ಕೆ 5 ರೂಪಾಯಿ ಸಿಗ್ತದೆ.
ಹಾ ಯಾರು ಕೊಂಡೋದ್ರು?
ಯಾರು ಕೊಂಡೋಗುದಿಲ್ಲ. ಸೈಕಲ್ ಇಟ್ಟು ಬರ್ತಿದ್ರೆ ಅವನಿಗೆ 100 ರೂಪಾಯಿ ಕೊಡ್ಬೇಕು ಕೊಂಡೋದವನಿಗೆ.
ಯಾರಿಗೆ
ಇನ್ನೊಬ್ಬರಿಗೆ ಕೊಟ್ಟರೆ
ಕೊಂಡೋದವನು 200 ರೂಪಾಯಿ ಕೊಡ್ಬೇಕಾ?
ಬರುವಾಗ ಬಾಟ್ಲಿ ಸರಿಯಾಗಿ ಉಂಟಾ ಇಲ್ವಾ, ಅರ್ಧ ಅರ್ಧ ಬಿದ್ದುಕೊಂಡು ಹೋದ್ರೆ ಹೋಯ್ತು.
ಈಗ ಈ ಸೋಡಾ ಮಾಡೋದಿದೆಯಲ್ಲ, ಸೋಡಾ ಅದಕ್ಕೆ ಗ್ಯಾಸ್ ಹಾಕುದು ಇಂಥದ್ದು, ಈ ಮಾಡುವಾಗ ಏನಾದರೂ ಬ್ಲಾಸ್ಟ್ ಆದ್ದು ತೊಂದರೆ ಆಗ್ತದಾ?
ತೊಂದರೆ ಆಗ್ಲಿಲ್ಲ, ಬ್ಲಾಸ್ಟ್ ಆಗಿದೆ.
ಹೇಗಾಗಿ ಏನಾಗಿ?
ಏನಾಗ್ಲಿಲ್ಲ, ಪೆಟ್ಟಾಗ್ಲಿಲ್ಲ. ಒಂದು ಮುಚ್ಚಳ ತೆಗೆಯುವ ಮುಂಚೆ ಹೋಗ್ತದೆ, ಹೊಡಿತದೆ ಅದರೊಳಗೆ ಗ್ಯಾಸ್ ಬಿಡುವಾಗಲೇ, ಅಥವಾ ಬೈಲಿ ಬಾಕ್ಸಲ್ಲಿ ಇಟ್ಟ ಮೇಲೆ ಟಾಪ್ ಹೊಡಿತದೆ.
ಹಾ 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 ಟಾಪ್ ಕೊಡ್ತದೆ.
ಆಗ ಹೊಡೆದು ಒಂದು 2-3 ಬಟ್ಟೆ ಹೋಗ್ತದೆ ಪಕ್ಕದ್ದು.
ಅಲ್ಲ, ಅದು ಪ್ರಾಬ್ಲಮ್ ಆಗುದಿಲ್ಲ ನಿಮಗೆ ಅಲ್ಲಿ ಹತ್ರ ಇದ್ರೆ?
ಆಗ್ತದೆ, ಆಗ್ಲಿಲ್ಲ ಇಷ್ಟವರೆಗೆ.
ಹಾ, ಬೇರೆ ಯಾರಿಗಾದ್ರೂ ಆದ್ದು ಗೊತ್ತುಂಟ ಏನಾಗಿದೆ?
ಇಷ್ಟವರೆಗೆ ಏನಾಗ್ಲಿಲ್ಲ. ಇಲ್ಲ ಇಲ್ಲ
ಇಲ್ಲ, ಏನು ಪ್ರಾಬ್ಲಮ್ ಆಗ್ಲಿಲ್ಲ 72 ವರ್ಷದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಏನಾಗ್ಲಿಲ್ಲ.
ಓಕೆ, ಸೋಡಾ ಮತ್ತು ತಂಪು ಪಾನೀಯವೇ ನಿಮ್ಮ ಬಿಸ್ನೆಸ್ ಅಲ್ವಾ? ಬಿಸ್ನೆಸ್ ಅಲ್ಲಿ ಬದುಕು ಕಟ್ಟಿಕೊಂಡಿದ್ದೀರಿ.
ಹೌದು,
ಹಾ, ಈಗ ಹೇಗಿದೆ ಬಿಸ್ನೆಸ್?
ಈಗ ತೊಂದರೆ ಇಲ್ಲ. ಅಲ್ಲಿ ಮಳೆಗಾಲದಲ್ಲಿ ಅಷ್ಟೇ, ಬೇಸಿಗೆಗಾಲದಲ್ಲಿ ಮಾತ್ರ
ಈಗ ಬೇಸಿಗೆಕಾಲದಲ್ಲಿ ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಇದೆ.
ಹಾ, ಕಾಂಪಿಟಿಷನ್ ಇದೆಯಾ ನಿಮಗೆ?
ಕೆಲವು ಕಾರ್ನವರೆಲ್ಲ ನಿಲ್ಲಿಸಿ ಬರ್ತಾರೆ ಇಲ್ಲಿಗೆ,
ಹೌದಾ? ತುಂಬಾ ಹಿಂದಿನ ಗಿರಾಕಿಗಳು ಬಾಟ್ಲಿ ನೋಡಿ.
ಬಾಟ್ಲಿ ನೋಡಿ.
ಓಕೆ, ಈಗ ನಿಮಗೆ ಡಿಮ್ಯಾಂಡ್ ಇದೆ,
ಡಿಮ್ಯಾಂಡ್ ಇದೆ.
ಕಾಂಪಿಟಿಷನ್ ಇದೆಯಂತೆ?
ಇಲ್ಲ, ಇಲ್ಲಿ ಏನಿಲ್ಲ.
ನಿಮ್ಮದೇ?
ಎಲ್ಲ ಇದ್ದದ್ದು ಬುರುಸಾಗಿ ಹೋಗಿದೆ.
ಹಾ?
ಎಲ್ಲ ಇದ್ದವರೆಲ್ಲ ಬುರುಸಾಗಿ ಹೋಗಿದ್ದಾರೆ.
ಬುರುಸಾಗಿ ಹೋಗಿದ್ದಾರೆ. ನೀವು?
ನಾವು ಹಾಗೆ ಇದ್ದೇವೆ ಈಗ.
ಹಾಗೆ ಇದ್ದೀರಿ.
ನಾವು ಸಾಯುವಲ್ಲಿ ತನಕ ಇರ್ಬೋದು, ಮತ್ತೆ ಅದು ಇದು ಅಷ್ಟೇ.
ಅದು ಇದು ಅಷ್ಟೇ. ಓಕೆ.
ಅಂದ್ರೆ ಯಾವ ಸಿಗುದಿಲ್ಲ ಸಾಮಾನು, ಬಾಟ್ಲಿ ಎಲ್ಲ ಸಿಗುದಿಲ್ಲ ಅಲ್ಲ. ಈ ಬಾಟ್ಲಿ ಎಲ್ಲ ಸಿಗುದಿಲ್ಲ. ಇದು ಹಳೆ ಸಾಮಾನು, ಹಳೆ ಸಾಮಾನು ಅಂತ ಗುಜಿರಿ ಕೊಡ್ಬೋದು. ಗುಜಿರಿ ಕೊಟ್ಟರೆ ನೋಡಿ, ನಮ್ಗೆ ಒಂದು ಸೈಕಲ್ ಸಾಮಾನು, ಸೈಕಲ್ ಒಂದು ಸೈಕಲ್ ಇದು ಹೋದ್ರೆ ಇದು ಒಳ್ಳೆದುಂಟು. ನಾವು ಇದನ್ನು ಹಾಕಿ ಕೊಟ್ರೆ, ಅವು ಗುಜಿರಿ ಕೊಟ್ಟರೆ 5 ಪೈಸೆ ಸಿಗ್ಲಿಕ್ಕಿಲ್ಲ. ಗುಜಿರಿ ಕೊಟ್ರೆ ನಾವು ಹೀಗೆ ಕೊಟ್ಟರೆ ಒಂದು 2-3 ರೂಪಾಯಿ ಸಿಗ್ತದೆ. ನಾವು ಹಾಕಿದ ರೇಟ್ ಅದೊಂದು ಹಾಕಿದೆ 5 ರೂಪಾಯಿ ಆಗಿದೆ ಅದಕ್ಕೆ ಅಂತ ಹೇಳಿದ್ರೆ ಸಿಗ್ತದೆ. ಮತ್ತೆ ಯಾಕೆ ಗುಜಿರಿ ಕೊಡ್ಬೇಕು, ಇರ್ಲಿ ಅಲ್ಲಿ.
ಇರ್ಲಿ, ಯಾರಾದ್ರೂ ಬರ್ತಾರೆ.
ಹೌದು.
ಅಲ್ವಾ?
ರಿಪೇರಿ ಮಾಡುದಂದ್ರೆ ಬರ್ತಾರೆ.
ರಿಪೇರಿ ಮಾಡೋದ್ರಿಂದ ಬರ್ತಾರೆ. ನಿಮ್ಮ ಎಲ್ಲ ಕೆಲಸಗಳನ್ನ ಕಲ್ತಿಯಾರ ಯಾರಾದ್ರೂ ನಿಮ್ಮ ಮನೆಯಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಮಕ್ಕಳೆಲ್ಲ ಯಾರು ಕಲ್ತಿಲ್ಲ?
ಇಲ್ಲ ಇಲ್ಲ.
ಮಕ್ಕಳಿಗೆ ಬರುದಿಲ್ಲ ಈ ಸೋಡದ್ದು ಅದು ಇದು?
ಇಲ್ಲ.
ಯಾವುದಿಲ್ಲ.
ಅವರಿದ್ರ ಮಾಡುದಿಲ್ಲ, ಯಾರು ಬೇರೆ ಬೇರೆ ಲೈನಿಗೆ ಹೋಗಿದ್ದಾರೆ.
ಬೇರೆ ಬೇರೆ ಲೈನಿಗೆ ಹೋಗ್ತಾರೆ.
ಅದೇ ಇದು ಅಷ್ಟು ಕಷ್ಟ ಉಂಟು ಕೊಡುದು, ಸುಲಭದ ಕೆಲಸ ಅಲ್ಲ. ಒಂದು ಬಾಟ್ಲಿ ಕೊಂಡು ಹೋಗ್ಬೇಕು, ಬಾಟ್ಲಿ ತರಬೇಕು, ಅದನ್ನು ನೀರು ಹಾಕಿ ತೊಳಿಬೇಕು.
ಬಾಟ್ಲಿ ತೊಳೆಯೋದು ಹೇಗೆ ಸರ್ ಸೋಡದ್ದು? ಆ ಗೋಳಿದ್ದು?
ಬಾಟ್ಲಿ ಡ್ರಮ್ಮಿಗೆ ಹಾಕಿ.
ಡ್ರಮ್ಮಿಗೆ ಹಾಕಿ ತೊಳಿಲಿಕ್ಕೆ ಆಗ್ತದೆ. ಓಕೆ. ಈಗ ಗೋಳಿ ಎಲ್ಲ ಸಿಗ್ತದಾ?
ಇಲ್ಲ, ಗೋಳಿ ಸಿಗುದಿಲ್ಲ, ಗೋಳಿದ ಹಾಗೆ ಆಗುದಿಲ್ಲ. ರಬ್ಬರ್ ಮಾತ್ರ.
ರಬ್ಬರ್ ಮಾತ್ರ ಹಾಕ್ತೀರಿ, ರಬ್ಬರ್ ಸಿಗ್ತದೆ.
ರಬ್ಬರ್ ಸಿಗ್ತದೆ, ರಬ್ಬರ್ ಸಿಗ್ತದೆ. ಅದೇ 100 ರಬ್ಬರ್ ತಂದ್ರೆ 50 ರಬ್ಬರ್ ಸಿಗ್ತದೆ ಅದರಲ್ಲಿ.
ಯಾಕೆ?
ಬಾಕಿ ಎಷ್ಟು ಮಾಡಿದ್ರು ಗ್ಯಾಸ್ ನಿಲ್ಲುದಿಲ್ಲ.
ಎಂತ ನಿಲ್ಲುದಿಲ್ಲ?
ಚೀ ಅಂತ ಹೋಗ್ತದೆ ಕೆಲವು ತಕ್ಷಣ.
ಹೇಗೆ ಹೇಗೆ?
ಸಣ್ಣ ಗ್ಯಾಸ್ ಲೀಕೇಜ್ ಬರ್ತದೆ.
ಚುಯ್ಯ ಅಲ್ಲ? ಹಾ, ಓಕೆ. ಇದು ಈಗ ಮನೆಯಲ್ಲಿ ಯಾರೆಲ್ಲ ಇರೋದು?
ಮನೇಲಿ ನಾವೇ, ನಾನು, ನನ್ನ ಮಗ, ನನ್ನ ಹೆಂಡತಿ, ಸೊಸೆ.
ಹೆಂಡತಿ ಈ ಬಿಸ್ನೆಸ್ ಬಗ್ಗೆ ಏನ್ ಹೇಳ್ತಾರೆ?
ಎಂತ ಹೇಳುದು, ಎಂತ ಹೇಳುದು?
ಎಂತ ಹೇಳ್ತಾರೆ ಹೇಳಿ.
ಫಸ್ಟಿಗೆ ಇಲ್ಲೇ ಮನೆ ಇತ್ತು ನಮ್ದು, ಆಗ ಅವಳು ಸೇರ್ತಿದ್ಲು ಮಾಡ್ಲಿಕ್ಕೆಲ್ಲ, ಬಾಟ್ಲಿ ತೊಳಿಲಿಕ್ಕೆ.
ಎಂತ ಹೆಸರು ಅವ್ರದ್ದು?
ಪ್ರೇಮ ಅಂತ.
ಈಗ?
ಈಗ ಮನೆ ಸ್ವಲ್ಪ ದೂರ ಆಗಿದೆ.
ದೂರ ಆಗಿದೆ ಅಲ್ಲ? ಈಗ ಯಾರು ಸೇರ್ತಾರೆ?
ಯಾರು, ನಾನೊಬ್ಬನೇ.
ಒಬ್ರೇ. ಡಿಮಾಂಡ್ ಉಂಟು. ಫ್ರಿಡ್ಜ್ ಉಂಟಾ?
ಇಲ್ಲ.
ಫ್ರಿಡ್ಜ್ ಇಲ್ಲ. ಫ್ರಿಡ್ಜ್ ಇಲ್ಲ ಆದ್ರೆ ಸಹ ಸೋಡಾಗೆ ಡಿಮಾಂಡ್ ಉಂಟಾ? ಅದೇ ಕಡಿಮೆಯಾ?
ಕಡಿಮೆ. ಮತ್ತೊಂದು, ಇದು ಬಾಟ್ಲಿ ನಿಮ್ಮ ಆ ಜಾಪ ಮತ್ತೆ ಎಂತದು ಬೇರೆ ಎಲ್ಲ ಬರ್ತದೆ, ಸನ್ರೈಸ್ ಎಲ್ಲ. ಅದೆಲ್ಲ ಬಾಟ್ಲಿ ಎಲ್ಲ ಕೇರ್ಲೆಸ್ ಅವರಿಗೆ. ಇವತ್ತು ಕುಡ್ದ ಮೇಲೆ ಎಲ್ಲಾದ್ರೂ ಹಾಕಿ ರಾಶಿ ಹಾಕಿ ಹೋಗ್ತದೆ. ಇದು ಹಾಗೆ ಅಲ್ಲ, ಇದು ಸಿಗುದಿಲ್ಲ ಅಲ್ಲ. ಇದು ರೇಟ್ ಜಾಸ್ತಿ. ಹಾಗೆ.
ಎಷ್ಟು ಬಾಟ್ಲಿ ಉಂಟು ನಿಮ್ಮ ಹತ್ರ?
ಮಾತ್ರ ಒಂದು 800 ಬಾಟ್ಲಿ ಇರ್ಬೋದು.
800 ಬಾಟ್ಲಿ ಇರ್ಬೋದು. ಒಳ್ಳೆ ಸೇಲ್ ಉಂಟು, ಬಿಸ್ನೆಸ್ ಉಂಟು. ಓಕೆ. ಮುಂದೆ ಈಗ ನೀವು ನಿಮ್ಮ ನಂತರ ಏನು ಮಾಡ್ಬೇಕು ಅಂತ ಬಯಸ್ತೀರಿ? ಇದನ್ನು ಮುಂದುವರಿಸಬೇಕು?
ಮುಂದುವರಿಸುವವರಿಲ್ಲ.
ಮುಂದುವರಿಸಬಹುದು.
ಯಾರು?
ಮಕ್ಕಳು ಮನಸ್ಸು ಮಾಡಿದ್ರೆ.
ಮನಸ್ಸು ಮಾಡಿದ್ರೆ ಮುಂದುವರಿಸುವುದು.
ಮುಂದುವರಿಸಬಹುದು. ನಿಮಗೆ ಏನು ಬಯಕೆ ಉಂಟು? ಮುಂದುವರಿಸಬೇಕೋ ಬೇಡ?
ಅದನ್ನು ಮುಂದುವರಿಸದೆ ಬೇಡ ಅಂತ ಆಗ್ತದೆ, ಅಷ್ಟು ಕಷ್ಟ ಉಂಟು.
ಅಷ್ಟು ಕಷ್ಟ ಉಂಟಾ? ಮಕ್ಕಳಿಗೆ ಆ ಕಷ್ಟ ಬೇಡ ಅಂತಲ್ಲ.
ಅದು ಲೈನಿಗೆ ಕೊಂಡು ಹೋಗ್ಬೇಕು, ಲೈನಿಗೆ ಕೊಂಡೋಗಿ ಅಲ್ಲಿ ಇಡ್ಬೇಕು. ಹಾಗೆಲ್ಲ.
ಹಾ.
Okay, thank you. ಇದು ಸೋಡಾ ಗೋಪಾಲಣ್ಣನ ಮಾತು. ಕುರ್ಲಿ ಇದೆ. ಎಸ್, ಅವರು ಬಾರಿ ವಿಶೇಷವಾಗಿ ಈ ಒಂದು ಅವರ ಇಡೀ ಜೀವನವನ್ನ ಸ್ವಲ್ಪ ನಮಗೆ ತೆರೆದಿಟ್ಟಿದ್ದಾರೆ. ಬಹಳ ವಿಶೇಷವಾಗಿ ಇಲ್ಲಿ ಸೋಡಾ ಬಾಟ್ಲಿಗಳಲ್ಲಿ ಸೋಡಾವನ್ನು ತಯಾರಿಸುವುದು ಮತ್ತು ಬೇರೆ ಬೇರೆ ಫ್ಲೇವರ್ಗಳಲ್ಲಿ ಇತ್ತಂತೆ, ಈಗ ಖಾಲಿ ಸೋಡಾ ಮಾತ್ರ ಅಂತೆ. ಅದರಿಂದ ಈ ಬಾಟ್ಲಿಯ ವಿಶೇಷತೆ, ಅದರ ಜೊತೆಗೆ ಅವರು ಗ್ಯಾಸ್ ಲೈಟನ್ನೆಲ್ಲ ಬಾಡಿಗೆ ಕೊಡ್ತಿದ್ರು ಅದು. ಆನಂತರ 100 ವರ್ಷದ ಹಿಂದಿನ ಸೈಕಲು ಅದನ್ನು ನೋಡಿದ್ದೀರಿ. ಆನಂತರ ಅಲ್ಲಿ ಹಿಂದೆ ಹೇಗಿತ್ತು ಈ ಒಂದು ಅಂಗಡಿ, ಆ ಬೋರ್ಡ್ಗಳು ಹೇಗಿತ್ತು, ಆ ಹಿಂದಿನ ಈ ಅಂಗಡಿಯಲ್ಲಿ ಏನೆಲ್ಲ ಸಿಗ್ತಾ ಇತ್ತು ಮತ್ತು ಈ ಅಂಗಡಿ ಒಂದು ರೀತಿಯಲ್ಲಿ ನಮ್ಮ ಹಿಂದಿನ ಹಿರಿಯರ ಬದುಕನ್ನ ಕಟ್ಟಿಕೊಡುವಂತದಕ್ಕೆ ಸಾಕ್ಷಿಯ ರೂಪದಂತಿರುತ್ತೆ. ಜೊತೆಗೆ ಇವರನ್ನ ನೋಡಿದಾಗ ಇವರು ಈ ಒಂದು ಬದುಕನ್ನ ಕಟ್ಟಿಕೊಂಡು ಬಂದ ರೀತಿ ಮತ್ತು ಇವರ ಬಿಸ್ನೆಸ್ ಅನ್ನ ಬೆಳೆಸಿಕೊಂಡು ಬಂದ ರೀತಿ ಎಲ್ಲವೂ ಕೂಡ ನಮ್ಮ ಇತಿಹಾಸವನ್ನ ಸಾರುವುದಕ್ಕೆ ಸರಿಯಾದ ರೀತಿಯಲ್ಲಿ ಸಾರ್ತದೆ ಅಂತ ಹೇಳ್ಬೋದು. ನೇರವಾಗಿ ಇತಿಹಾಸವನ್ನ ಸಾರ್ತಾ ಇದೆ.
ನಮ್ಮ ಹತ್ರ ಇನ್ನೊಂದು ಮಿಷನ್ ಇದೆ, ಕ್ಯಾಪ್ ಸೋಡಾ ಕ್ಯಾಪ್ ಹಾಕ್ತಾರಲ್ಲ, ಆ ಮಿಷನ್ ಇದೆ.
ಆ ಮಿಷನ್.
ಒಂದೊಂದೇ ಬಾಟ್ಲಿಗೆ ಹಾಕುದು ಅದು. ಆ ಮೇಲೆ ಅಟ್ಟದಲ್ಲಿ ಇದೆ, ತೆಗಿಲಿಕ್ಕೆ ಕಷ್ಟ ಉಂಟು.
ಆಟದಲ್ಲಿದೆ. ಓಕೆ, ನೋಡಿ, ಇದೆಲ್ಲವನ್ನು ಕೂಡ ಮಾಡಿದ್ದಾರೆ. ಎಲ್ಲ ಬಿಸ್ನೆಸ್ ಅನ್ನ ಬೇರೆ ಬೇರೆ ರೀತಿಯಲ್ಲಿ ತಯಾರಿ ಮಾಡಿದ್ದಾರೆ. ಅದರ ಜೊತೆಗೆ ಆ ತಯಾರಿ ಮಾಡಿಕೊಂಡು ಒಂದಷ್ಟು ಹೊಸತನವನ್ನ ಸೇರಿಸಿಕೊಂಡು ಆ ಸೋಡಾದಲ್ಲಿ ಅವರು ಹಾಕಿಕೊಂಡಂತಹ ಬಿಸ್ನೆಸ್ ಅನ್ನ ಇಲ್ಲಿ ತನಕ ನಿಲ್ಲಿಸಲಿಲ್ಲ. ತಂಪು ಪಾನೀಯ ಬಹಳಷ್ಟು ಜನರಿಗೆ ತಂಪನ್ನ ಕೊಡುವಂಥದ್ದು, ಬಾಯಾರಿಕೆಯನ್ನು ನೀಗಿಸುವಂತ ಕೆಲಸವನ್ನ ಮಾಡ್ತಿರುವಂತಹ ಗೋಪಾಲನಿಗೆ ಮತ್ತಷ್ಟು ಒಳ್ಳೇದಾಗ್ಲಿ, ಇನ್ನಷ್ಟು ಡಿಮಾಂಡ್ ಬರಲಿ ನಿಮಗೆ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ರಾವ್ ಚಾರ್ಮಾಡಿ ಜೊತೆಗೆ ದಾಮೋದರ ದುಂಡಲೆ, ಸುದ್ದಿ ನ್ಯೂಸ್, ಕಕ್ಕಿಂಜೆ.